ನಿಯತ್ತು ನಿಷ್ಠೆ ಯಾವುದೂ ಇಲ್ಲದ ಜಿ ಟಿ ದೇವೇಗೌಡರು ನಮ್ಮ ಜೊತೆಯಲ್ಲಿಲ್ಲ, ಎಚ್ ಡಿ ಕುಮಾರಸ್ವಾಮಿ ಗರಂ ಆಗಿ ಹೇಳಿದ್ದಾರೆ. ಜೆಡಿಎಸ್ ಹಿರಿಯ ನಾಯಕ ಶಾಸಕ ಜಿ ಟಿ ದೇವೇಗೌಡ ಅವರ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಅವರು ನಮ್ಮ ಜೊತೆ ಇಲ್ಲ, ಅವರ ಬಗ್ಗೆ ಪದೇ ಪದೇ ಮಾತನಾಡಬೇಡಿ ಎಂದಿದ್ದಾರೆ. ನಮ್ಮ ಪಕ್ಷದ ಬಗ್ಗೆ ನಿಯತ್ತು ನಿಷ್ಠೆ ಅವರಿಗಿಲ್ಲ, ಅಂತವರನ್ನು ನಮ್ಮ ಜೊತೆ ಇಟ್ಕೊಳ್ಬೇಕಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಈ ಮೂಲಕ ಜಿ ಟಿ ದೇವೇಗೌಡ ಹಾಗೂ ಗೌಡರ ಕುಟುಂಬದ ನಡುವಿನ ಮನಸ್ತಾಪ ಮತ್ತೊಂದು ಹಂತಕ್ಕೆ ಹೋಗಿದೆ ಅಂತಲೇ ಹೇಳ್ಬೋದು.
ಈಗ ಅವರು ಅವರು ನಮ್ಮ ಜೊತೆನಲ್ಲಂತೂ ಇಲ್ಲ. ನಮ್ಮ ಕಾರ್ಯಕರ್ತರು ಡಿಸ್ಟರ್ಬ್ ಆಗೋದ ಅವಶ್ಯಕತೆ ಇಲ್ಲ. ಅವರು ಮಾಧ್ಯಮದಲ್ಲಿ ಮಾತನಾಡೋದು ನೋಡಿದಾಗ ಎಲ್ಲೋ ಒಂದು ಕಡೆ ಅವರು ಸಿದ್ದರಾಮಯ್ಯನವರನ್ನ ಮೇಲಕ್ಕೆ ತಗೊಂಡೋಯ್ತವ್ರು ಆಕಾಶಕ್ಕೆ. ಅವ್ರು ಯಾರ್ಯಾರನ್ನು ಯಾವ್ಯಾವ ತಮ್ಮ ಸಂದರ್ಭದಲ್ಲಿ ಮೇಲೆ ತಗೊಂಡೋಯ್ತಾರೋ, ಯಾರನ್ನ ಕೆಳಗಿಳಿಸ್ತಾರೋ. ಈ ಒಂದು ಹದಿನೈದು ವರ್ಷದ ರಾಜಕೀಯ ನೋಡಿದ್ರೆ ಒಂದು ಅವ್ರ ನಡವಳಿಕೆ ನೋಡಿದ್ದೀವಿ ನಾವು. ಇಲ್ಲಿ ಇತ್ಕೊಂಡು ಈಗ ಕಾಂಗ್ರೆಸ್ ಮುಖ್ಯಮಂತ್ರಿ ಹೊಗಳಿದ್ರೆ ಏನರ್ಥ ಅದು? ಕಾಂಗ್ರೆಸ್ ಮುಖ್ಯಮಂತ್ರಿಗಳನ್ನ ಹೊಗಳ್ಕೊಂಡು ನಾನು ಜೆ ಡಿ ಎಸ್ ಅಲ್ಲೇ ಇದ್ದೀನಿ, ಜೆ ಡಿ ಎಸ್ ಅಲ್ಲೇ ಇದ್ದೀನಿ ಅಂತ ಹೇಳಿದ್ರೆ ನಗಲ್ವ ಯಾರಾದರೂ? ಒಂದು ನಿಷ್ಠೆ ಇರಬೇಕು, ಒಂದು ನಿಯತ್ತಿರಬೇಕು. ಆಮೇಲೆ.
ಜಿಟಿಡಿ ಅವರಿಲ್ಲದ ಜೆಡಿಎಸ್ ಸಂಘಟನೆಗೆ ನಿಖಿಲ್ ನೇತೃತ್ವದಲ್ಲಿ ಮುನ್ನುಡಿ ಬರೆಯಲು ಮುಖಂಡರು ಮುಂದಾಗಿದ್ದಾರೆ. ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿ ಅವರ ದೃಷ್ಟಿಗೆ ಬೀಳದೆ ತಾನು ಜೆಡಿಎಸ್ನಲ್ಲಿಯೇ ಇದ್ದೀನಿ ಎಂದು ಹೇಳುತ್ತಲೇ ಬಂದ ಜಿ ಟಿ ದೇವೇಗೌಡರಿಗೆ ಒಂದು ರೀತಿಯಲ್ಲಿ ಗೇಟ್ ತೆರೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮೈಸೂರು ಭಾಗದಲ್ಲಿ ಪಕ್ಷವನ್ನು ತಳಮಟ್ಟದಿಂದ ಸಂಘಟಿಸಲು ಕ್ರಮ ತೆಗೆದುಕೊಳ್ಳಲಾಗ್ತಿದೆಯಂತೆ. ಕೊನೆಗೂ ಮೈಸೂರಿನ ಜೆಡಿಎಸ್ ಮುಖಂಡರ ಗೊಂದಲಕ್ಕೆ ತೆರೆ ಎಳೆದಿರುವ ಕುಮಾರಸ್ವಾಮಿ ಜಿಟಿಡಿ ನಂತರದಲ್ಲಿ ಮೈಸೂರಲ್ಲಿ ಪಕ್ಷ ಸಂಘಟನೆ ಮಾಡಲು ಮುಂದಿನ ವಾರದಿಂದಲೇ ಪುತ್ರ ನಿಖಿಲ್ ಕುಮಾರಸ್ವಾಮಿಯೊಂದಿಗೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ನಡೆಸಲು ಪ್ಲಾನ್ ರೆಡಿಯಾಗಿದೆ.
ಮಾತಾಡಿದ್ರಿ, ರಾಮನಗರ ನನ್ನ ಕರ್ಮಭೂಮಿ ಬಿಡಲ್ಲ ಅಂತ. ಮತ್ತೆ ಏನ್ ಹೇಳ್ತೀರಿ ಸರ್?
ಈಗ ನೋಡಿಪ್ಪ, ರಾಮನಗರದ ವಿಚಾರವಾಗಿ ಸನ್ಮಾನ್ಯ ದೇವೇಗೌಡರನ್ನ, ಕುಮಾರಣ್ಣನ್ನ ರಾಜಕೀಯವಾಗಿ ಮರು ಸೃಷ್ಟಿ ಮಾಡಿರ್ತಕ್ಕಂಥ ಪುಣ್ಯಭೂಮಿ ಅದು. ಹಾಗಾಗಿ ನಾನು ಒಂದೇನು ಹೇಳಿದೆ, ಕಳೆದ ಚುನಾವಣೆಯಲ್ಲಿ ಅಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ನಮ್ಮ ನಂಬ್ಕೊಂಡಿರ್ತಕ್ಕಂಥ ವರ್ಗ ಇದೆ, ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದನ್ನ ರಾಜಕೀಯವಾಗಿ ಮರು ಸೃಷ್ಟಿ ಮಾಡಿರ್ತಕ್ಕಂಥ ಪುಣ್ಯಭೂಮಿ ಅದು. ಹಾಗಾಗಿ ನಾನು ಒಂದೇನು ಹೇಳಿದೆ, ಕಳೆದ ಚುನಾವಣೆಯಲ್ಲಿ ಅಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ನಮ್ಮ ನಂಬ್ಕೊಂಡಿರ್ತಕ್ಕಂಥ ವರ್ಗ ಇದೆ, ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ, ಮತದಾರರಿದ್ದಾರೆ. ಪಲಾಯನವಾದ ಮಾಡಿ ಮಧ್ಯದಲ್ಲಿ ಹೋಗ್ತಕ್ಕಂಥ ವ್ಯಕ್ತಿತ್ವ ನಂದಲ್ಲ, ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥದ್ದು ರಾಮನಗರದಲ್ಲೂ ಹೇಳಿದ್ದೇನೆ. ಮಂಡ್ಯನೂ ಕೂಡ ನಮ್ಮ ಜಿಲ್ಲೆ ನಮ್ಮನ್ನು ಪ್ರೀತಿಸ್ತಕ್ಕಂಥ ನಾಡೆ. ಹಾಗಾಗಿ ನಮ್ಮ ಕಾರ್ಯಕರ್ತರುಗಳು ನಮ್ಮನ್ನೆಲ್ಲಿ ಬೆಳೆಸೋರು, ಅದನ್ನು ನಾವು ಅರ್ತ್ಕೊಂಡು ಅವ್ರ ಜೊತೆನಲ್ಲಿ ಹೆಜ್ಜೆ ಹಾಕ್ತಕ್ಕಂಥ ಕರ್ತವ್ಯನೂ ಇದೆ, ಜವಾಬ್ದಾರಿನೂ ಇದೆ, ಮುಂದುವರಿಸ್ತೀನಿ. Thank you.
ಅಲ್ಲಲ್ಲ, ಸಾಕಷ್ಟು ಕ್ಷೇತ್ರಗಳು ನಿಮ್ಮ ಹೆಸರು ಕಳಕ ಹಾಕೊಳ್ತಾ ಇದ್ದಿಲ್ಲ ಸರ್. ಚಾಮರಾಜ ಆಗ್ಬೋದು, ಆ, ಮ- ರಾಮನಗರ, ಮಂಡ್ಯ, ಈ ತರದ ಸಾಕಷ್ಟು.
ಇರ್ಲಿ ಬಿಡೋಣ, ಸಮ್ ಸಮಯ ಬಂದಾಗ ಎಲ್ಲವೂ ಇತ್ಯರ್ಥ ಆಗತ್ತಲ್ವಾ. ಏನೋ ಪ್ರೀತಿ ವಿಶ್ವಾಸದಿಂದ ನಿಖಿಲ್ ಮೇಲೆ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡವ್ರೆ ಅಂದ್ರೆ ನಮ್ಮ ಪುಣ್ಯ ಅಲ್ವೇ? ಹ್ಮ್ ಆಯ್ತಲ್ಲ.